ಹಲೋ ಎವ್ರಿವನ್, 66ನೇ ಪ್ರಶ್ನೆಯನ್ನ ನೋಡೋಣ. ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸದ ಸಹಾಯದಿಂದ ಮೆಗ್ನೀಷಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನ ವ್ಯಕ್ತಪಡಿಸಿ. ನೀವಿಲ್ಲಿ ಚಿತ್ರದಲ್ಲಿ ನೋಡ್ತಾ ಇರಬಹುದು ಮಕ್ಕಳೇ, ಮೆಗ್ನೀಷಿಯಂ ಇದರ ಬಳಿಯಲ್ಲಿ ಎರಡು ಎಕ್ಸ್ಟ್ರಾ ಎಲೆಕ್ಟ್ರಾನ್ ಇರುತ್ತೆ. ಯಾಕೆ ಅಂದ್ರೆ ಮೆಗ್ನೀಷಿಯಂನ ಪರಮಾಣು ಸಂಖ್ಯೆ 12 ಆಗಿರೋದಕ್ಕೆ 1s2, 2s2, 2p6, 3s2, ಈ ಎರಡು ಎಲೆಕ್ಟ್ರಾನ್ ಎಕ್ಸ್ಟ್ರಾ ಇರುತ್ತೆ ಅದ್ರ ಬಳಿಯಲ್ಲಿ. ಸೊ ಈ ಎರಡು ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಟ್ಟಾಗ ಅದು ಅಷ್ಟಕವನ್ನ ತಲುಪಿ ಅದು ಸ್ಟೇಬಲ್ ಆಗ್ತಾ ಇರತ್ತೆ ಮೆಗ್ನೀಷಿಯಂ. ಹಾಗಾಗಿ ಎರಡು ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡೋದಕ್ಕೆ ಅದು ತಯಾರಾಗಿರತ್ತೆ. ಸೊ ಅದು ಎರಡು ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಟ್ಟು Mg2+ ಅಂತ ಆಗ್ತಾ ಇರತ್ತೆ. ಅದೇ ರೀತಿಯಲ್ಲಿ ಕ್ಲೋರಿನ್ಗೆ ಒಂದು ಎಲೆಕ್ಟ್ರಾನ್ನ ಅವಶ್ಯಕತೆ ಇರತ್ತೆ. ಕ್ಲೋರಿನ್ನ ಪರಮಾಣು ಸಂಖ್ಯೆ 17. ಸೊ 1s2, 2s2, 2p6, 3s2, 3p5, ಇದು ಕ್ಲೋರಿನ್ನ ಎಲೆಕ್ಟ್ರಾನ್ ವಿನ್ಯಾಸ. ಸೊ ಇದಕ್ಕೆ ಅತ್ಯಂತ ಹೊರಕವಚದಲ್ಲಿ 7 ಎಲೆಕ್ಟ್ರಾನ್ಗಳು ಇದೆ ಆಲ್ರೆಡಿ. ಒಂದು ಎಲೆಕ್ಟ್ರಾನ್ ಅನ್ನ ಪಡ್ಕೊಂಡ್ರೆ ಅದು ಅಷ್ಟಕವನ್ನ ತಲುಪ್ತಾ ಇರತ್ತೆ. ಆದ್ರೆ ಮೆಗ್ನೀಷಿಯಂನ ಬಳಿ ಎರಡು ಎಲೆಕ್ಟ್ರಾನ್ ಇರೋದಕ್ಕೆ ಈ ಎರಡು ಎಲೆಕ್ಟ್ರಾನ್ಗಳನ್ನ ಅದು ಎರಡು ಕ್ಲೋರಿನ್ ಪರಮಾಣುವಿಗೆ ದಾನ ಮಾಡ್ತಾ ಇರತ್ತೆ. ಹಾಗಾಗಿ ಎರಡು ಎಲೆಕ್ಟ್ರಾನ್ಗಳನ್ನ ದಾನ ಮಾಡೋ ಮೂಲಕ ಎರಡು ಕ್ಲೋರಿನ್ಗಳನ್ನ ಕ್ಲೋರೈಡ್ ಅಯಾನ್ ಆಗಿ ಪರಿವರ್ತನೆ ಮಾಡಿ ಅದು ಮೆಗ್ನೀಷಿಯಂ ಏನ್ ಮಾಡತ್ತೆ, MgCl2 ಅಂತ ಒಂದು ಸಂಯುಕ್ತದ ರಚನೆಯನ್ನ ಉಂಟು ಮಾಡ್ತಾ ಇರತ್ತೆ. ಸೊ ಇದು ಮೆಗ್ನೀಷಿಯಂ ಕ್ಲೋರೈಡ್ನ ಚುಕ್ಕಿ ರಚನೆಯ ವಿನ್ಯಾಸ ಆಗಿದೆ.